ಒಂದು ಸಲ ಒಬ್ಬರು ಓಶೋ ಹತ್ರ ಬಂದು ಕೇಳ್ತಾರೆ, ಸ್ವಾಮಿ, ದೇವರು ದೇವರನ್ನ ಕಲ್ಪನೆ ಮಾಡ್ಕೊಳ್ತಾನೆ, ನಾವು ದೇವರನ್ನ ಕಾಣೋದು ಹೇಗೆ? ದೇವರು ಈ ರೀತಿ ಇದ್ದಾನೆ ಅಂತ ನಾವು ಕನಸಲ್ಲಿ ದೇವರನ್ನು ಕಂಡ್ರೆ ಅದರಲ್ಲಿ ತಪ್ಪೇನು? ದೇವರು ನಮಗೆ ಕಾಣಿಸ್ಕೊಂಡಾಗ ನಮಗೊಂದು ಆಹ್ಲಾದಕರ ಸಂತೋಷ ಉಂಟಾಗ್ತದೆ ಅಲ್ವಾ, ಅದರಲ್ಲಿ ತಪ್ಪೇನು? ದೇವರು ಈ ರೀತಿ ಇದ್ದಾನೆ ಅಂತ ಕಲ್ಪಿಸ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ವೇ ಅಂತ ಕೇಳ್ತಾರೆ. ಅದಕ್ಕೆ ಓಶೋ ಹೇಳ್ತಾರೆ, ಆ ರೀತಿ ನೀನು ಕನಸು ಕಾಣೋದನ್ನ ಮೊದಲು ನಿಲ್ಲಿಸ್ಬಿಡು. ಮೊದಲು ನೀನು ದೇವರು ಇದೇ ರೀತಿ ಇದ್ದಾನೆ ಅಂತ ಹೇಳ್ತಕ್ಕಂಥದ್ದನ್ನ ನಿಲ್ಲಿಸ್ಬಿಡು ನೀನು. ಅದ್ರ ಬದಲು ದೇವರು ಆ ರೀತಿಯೇ ಇದ್ದಾನೆ, ಅವನಿಗೆ ಈ ಥರ ಕೈ ಇದೆ, ಕಾಲಿದೆ, ಅವನು ಈ ರೀತಿ ಮುಖ ಇದೆ ಅಂತ ನಿನ್ಗೆ ಹೆಂಗೆ ಗೊತ್ತಾಯಿತು? ನೀ ಎಲ್ಲಿ ನೋಡಿದೆ? ನೀನು ಯಾವಾಗಲಾದರೂ ದೇವರನ್ನು ನೋಡಿದ್ಯಾ? ಇಲ್ಲ ಅಲ್ವಾ? ಯಾರೋ ಹೇಳಿದರು, ಎಲ್ಲೋ ಕೇಳಿದ್ದೆ, ಎಲ್ಲೋ ಓದಿದ್ದೆ, ಅದನ್ನು ನೀನು ಸತ್ಯ ಅಂತ ತಿಳ್ಕೊಂಡು ನಿನ್ನ ಕನಸಿನಲ್ಲಿ ಕಲ್ಪನೆ ಮಾಡಿಕೊಂಡು ನೋಡಿದೆ. ಅದು ಬಹಳ ತಪ್ಪು, ಅದನ್ನು ನೀನು ಮಾಡಬಾರ್ದಾಗಿತ್ತು. ದೇವರನ್ನು ನೋಡಿದ್ದಾರೆ ಯಾರು? ದೇವರು ಇದೇ ರೀತಿ ಇದ್ದಾನೆ ಅಂತ ಹೇಳ್ತಕ್ಕಂಥವ್ರು ಯಾರು? ದೇವರು ಕೈ ಕಾಲುಗಳನ್ನೇ ಹೊಂದಿದ್ದಾನೆ ಅಂತ ಯಾರಿಗೂ ಗೊತ್ತು? ಅವನೊಂದು ಅಣುವಿನ ರೂಪದಲ್ಲಿರ್ಬೋದು ಅಥವಾ ಸೂರ್ಯನ ಥರ ಪ್ರಕಾಶಮಾನವಾಗಿರ್ಬೋದು. ದೇವರು ಇದೇ ರೀತಿ ಇದ್ದಾನೆ ಅಂತ ನಾವು ಕತೆಗಳಲ್ಲಿ, ಪುರಾಣಗಳಲ್ಲಿ ಅಂತೆ ಕಂತೆಗಳನ್ನ ಓದ್ತೀವಿ ಹೊರತು ನಾವು ನಿಜವಾಗಿ ದೇವರನ್ನು ಇಲ್ಲಿವರೆಗೆ ಕಂಡು ನಾನು ನೋಡಿದೆ ಅಂತಕ್ಕಂಥವ್ರು ಯಾರೂ ಇಲ್ಲ. ನೋಡಿದೆ, ಈಗ ಭಕ್ತ ಪ್ರಹ್ಲಾದ ನೋಡಿದೆ ಅಂತ ಅವನಿಗೆ ಹೇಳಿದ್ರೆ ಭಕ್ತ ಪ್ರಹ್ಲಾದ ತಾನು ಎಲ್ಲೂ ಬಂದು ಹೇಳ್ಕೊಂಡಿಲ್ಲ ನಾನು ನೋಡಿದೆ ಅಂತ. ಭಕ್ತ ಪ್ರಹ್ಲಾದನ ಕಥೆಯನ್ನು ಬರೆದಂಥವನು ಭಕ್ತ ಪ್ರಹ್ಲಾದ ನೋಡ್ದ ಅಂತ ಹೇಳ್ತಾನೆ. ಭಕ್ ದತ್ತ ಭಕ್ತ ಪ್ರಹ್ಲಾದನ ಇವನನ್ನೇ ನೋಡಿಲ್ಲ, ಇವನು ಭಕ್ತ ಪ್ರಹ್ಲಾದ ದೇವರನ್ನು ನೋಡಿದ್ದು ಇವನಿಗೆ ಗೊತ್ತು. ಅದೇ ರೀತಿ ಕೃಷ್ಣ ಕೃಷ್ಣ ದೇವರು ಅಂತ ನೀವು ಹೇಗೆ ತಿಳ್ಕೊಂಡ್ರಿ? ಯಾವನು ದೇವರ ರೂಪದಲ್ಲಿ ಕೆಲಸಗಳನ್ನ ಮಾಡ್ತಾನೆ, ದೇವರ ಕೆಲಸಗಳನ್ನ ಮಾಡ್ತಾನೆ, ದೇವರು ಮಾಡ್ತಕ್ಕಂಥ ರಕ್ಷಣಾ ಕಾರ್ಯವನ್ನು ಮಾಡ್ತಾನೆ, ದೇವರು ತೋರಿಸ್ತಕ್ಕಂಥ ಸನ್ಮಾರ್ಗವನ್ನು ತೋರಿಸ್ತಾನೆ, ಅವನನ್ನು ನೀವು ದೇವರು ಅಂತ ಪೂಜಿಸಿದ್ರಿ. ಹಂಗಂತೇಳಿ ಅವನೇ ದೇವರು ಅಂತ ನಿನಗೆ ಹೇಗೆ ಗೊತ್ತಾಯಿತು? ಯಾರೋ ಹೇಳಿದಂಥ ಮಾತುಗಳನ್ನು, ಯಾರ್ದೋ ಹೇಳಿದಂಥ ಕತೆಗಳನ್ನು ನೀವು ಇದು ನನ್ನ ಚಿಂತನೆ ಅನ್ನೋ ರೀತಿಯಲ್ಲಿ ತಿಳ್ಕೊಂಡ್ರಿ, ಅದು ತಪ್ಪು. ನೀವು ಯಾವುದೇ ದೇವರ ಬಗ್ಗೆ ಆಗಲಿ ಇನ್ನೊಂದರ ಬಗ್ಗೆ ಆಗಲಿ ಯಾವುದೇ ವಿಚಾರ ಆದ್ರೂ ಸ್ವಂತ ಆಲೋಚನೆ ಮಾಡಿ, ಸ್ವಂತ ಚಿಂತನೆ ಮಾಡಿ, ಸ್ವಂತ ಚಿಂತನೆ ಮಾಡಿ ಯಾವುದು ಸರಿ ಯಾವುದು ತಪ್ಪು, ದೇವರು ಯಾವ ರೀತಿ ಇರ್ಬೋದು ಅಂತ ನಿಮ್ಮ ಪ್ರಜ್ಞಾಶಕ್ತಿಗೆ ಕೆಲಸ ಕೊಡಿ.
ಯಾರೋ ಕೊಟ್ಟಂಥ, ಯಾರೋ ಎರವಲಾಗಿ ಕೊಟ್ಟಂಥ ಜ್ಞಾನವನ್ನು ನಂದು ಅಂತ ತಿಳ್ಕೊಬೇಡಿ. ನೀವು ಅದನ್ನು ಎಲ್ಲಿವರೆಗೆ ಆ ರೀತಿ ನೀವು ತಿಳ್ಕೊತೀರೋ ಅಲ್ಲಿವರೆಗೆ ನೀವು ಯಾವಾಗಲೂ ಮತ್ತೊಬ್ಬರ ಗುಲಾಮರಾಗೇ ಬದುಕ್ತೀರಿ. ನಿಮಗೆ ಯಾರು ಅದನ್ನು ಹೇಳ್ಕೊಟ್ಟಿದ್ರೋ ಅವರ ಗುಲಾಮರಾಗಿ ನೀವು ಬದುಕ್ತೀರಿ. ಅದರ ಬದಲು ಸ್ವಂತವಾಗಿ ಆಲೋಚನೆ ಮಾಡಿ, ಕೃಷ್ಣ ಹೀಗೆ ಇದ್ದ, ರಾಮ ಹೀಗೆ ಇದ್ದ ಅಂತ ನೀವು ಗ್ರಂಥಗಳನ್ನು ಓದಿ ತಿಳ್ಕೊಂಡಿದ್ದೀರೇ ಹೊರತು ನೀವು ಸ್ವಂತ ನೋಡಿಲ್ಲ. ನೀವು ಸ್ವಂತವಾಗಿ ನೋಡಲೇಬೇಕಂದ್ರೆ ನೀವು ಕನಸು ಕಣಗಳನ್ನ ಕಾಣೋದ್ರ ಬದಲು, ಆಹ್ಲಾದಕರವಾಗಿರ್ತಕ್ಕಂಥ ಕನಸುಗಳನ್ನ ಕಾಣೋದ್ರ ಬದಲು ಕೆಟ್ಟ ಕನಸುಗಳನ್ನ ಕಾಣೋದೇ ತುಂಬ ಉತ್ತಮ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಅಂತ ಓಶೋ ಭಗವಾನ್ ಹೇಳ್ತಾರೆ. ಮುಂದುವರೆದು ಓಶೋ ಭಗವಾನ್ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಮತ್ತೊಬ್ಬರ ಚಿಂತನೆಗಳನ್ನ ನಿಮ್ಮ ಚಿಂತನೆ ಅಂತ ತಿಳ್ಕೋಬೇಡಿ. ನೀವು ಯಾವತ್ತೂ ಸಹ ನಿಮ್ಮದೇ ಆಗಿರ್ತಕ್ಕಂಥ ಆಲೋಚನೆಯನ್ನು ಮಾಡಿ ಚಿಂತಿಸಿ ಸತ್ಯ ಯಾವುದು ಸುಳ್ಳು ಯಾವುದು ಅಂತಕ್ಕಂಥದ್ರ ಒಂದು ರೀತಿಗೆ ನೀವು ಬನ್ನಿ, ಒಂದು ಘಟ್ಟಕ್ಕೆ ನೀವು ಬನ್ನಿ. ಅದು ಪ್ರಜ್ಞಾರಹಿತ ಘಟ್ಟ. ನೀವು ಯಾವ ವಿಚಾರವನ್ನು ಬೇರೆಯವರ ವಿಚಾರವನ್ನು ನೀವು ತಿಳ್ಕೊಂಡು ಅದನ್ನೇ ಅನುಸರಿಸ್ತೀರಿ, ಅದು ಪ್ರಜ್ಞಾರಹಿತ ಘಟ್ಟ. ನಿಮ್ಮ ತಲೆಗೆ ಕೆಲಸನೇ ಕೊಟ್ಟಿಲ್ಲ ನೀವು. ನಿಮ್ಮ ಪ್ರಜ್ಞಾತೀತ ಘಟ್ಟಕ್ಕೆ ನೀವು ಹೋಗಬೇಕಂದ್ರೆ ಪ್ರಜ್ಞಾ ಘಟ್ಟಕ್ಕೆ ಹೋಗಬೇಕು, ಪ್ರಜ್ಞಾ ಚಿಂತನಾ ಘಟ್ಟಕ್ಕೆ ಹೋಗಬೇಕು. ಪ್ರಜ್ಞಾ ಚಿಂತನಾ ಘಟ್ಟಕ್ಕೆ ಹೋಗ್ಬೇಕಂದ್ರೆ ನೀವು ಚಿಂತನೆ ಮಾಡಬೇಕು ಅಂತ ಓಶೋ ಭಗವಾನ್ ತಾವು ತಮ್ಮ ಶಿಷ್ಯರಿಗೆ ಈ ರೀತಿ ಹೇಳ್ತಾರೆ. ಮತ್ತೊಬ್ಬರು ಬಂದು ಅವರನ್ನು ಕೇಳ್ತಾರೆ, ಸ್ವಾಮಿ ನೀವು ಚಿಂತನೆ ಮಾಡಿ ಚಿಂತನೆ ಮಾಡಿ ಚಿಂತಿಸಿ ಚಿಂತಿಸಿ ಅಂತ ಹೇಳ್ತಾ ಇದ್ದೀರಲ್ಲ, ನಾವು ಇದೇ ರೀತಿ ಬರೀ ಚಿಂತನೆ ಮಾಡ್ತಾನೇ ಕೂತ್ಕೊಂಡ್ರೆ, ನಾವು ಇದೇ ರೀತಿ ಚಿಂತನೆ ಮಾಡ್ತಾನೇ ಕೂತ್ಕೊಂಡ್ರೆ ನಮ್ಮ ಬದುಕು ಈ ಚಿಂತನೆಯಲ್ಲಿ ಕೊಚ್ಚಿ ಹೋಗೋದಿಲ್ವೇ ಅಂತ ಕೇಳ್ತಾರೆ. ಅದಕ್ಕೆ ಓಶೋ ಭಗವಾನ್ ಅವರಿಗೆ ಮತ್ತೊಂದು ಪ್ರಶ್ನೆಯನ್ನು ಕೇಳ್ತಾರೆ. ನೀವು ಚಿಂತನೆ ಮಾಡಲಿಲ್ಲ, ಮತ್ತೊಬ್ಬರ ನೀತಿಯನ್ನು ನೀವು ಅಳವಡಿಸ್ಕೊಂಡ್ರಿ, ಮತ್ತೊಬ್ಬರ ಹೇಳುವಿಕೆಯನ್ನು ನೀವು ಅಳವಡಿಸ್ಕೊಂಡ್ರಿ. ನೀವು ಅವರ ರೀತಿ ನೀತಿಗಳು ಸರಿಯಾಗದೇ ಇದ್ದರೆ, ಅವು ಮೌಢ್ಯವಾಗಿದ್ದರೆ, ಮೂಢನಂಬಿಕೆಗೆ ಒಳಗೆ ಒಳಪಟ್ಟಿದ್ದರೆ, ಆಗ ನೀವು ಅದರಲ್ಲಿ ಕೊಚ್ಚೋಗೋದಿಲ್ಲವೇ ನಿಮ್ಮ ಬದುಕು? ಉದಾಹರಣೆಗೆ ನಿಮ್ಮ ದೇವರು ಮತ್ತೊಂದು ದೇವರನ್ನು ದ್ವೇಷಿಸು ಅಂತ ಹೇಳ್ದ ಅಂತ ನಿಮ್ಮ ಪ್ರವಾದಿಯೋ ಅಥವಾ ನಿಮ್ಮ ಸಂತರೋ ಇನ್ನೊಬ್ಬರು ನಿಮ್ಗೆ ಹೇಳಿದ್ರು. ಅದನ್ನು ನೀವು ಹೌದು ಅವ್ರು ಹೇಳಿದ್ದು ಸರಿ ಅಂತ ನೀವು ಅಳವಡಿಸ್ಕೊಂಡು ಇನ್ನೊಂದನ್ನು ಇನ್ನೊಂದು ದೇವರನ್ನೋ ಅಥವಾ ಇನ್ನೊಂದು ಮತವನ್ನು ಇನ್ನೊಂದು ಧರ್ಮವನ್ನು ದ್ವೇಷಿಸೋಕೆ ಹೋಗ್ತೀರಿ. ಆ ದ್ವೇಷಿಸಿದಾಗ ಅದರಲ್ಲಿ ನಿಮ್ಮ ಬದುಕು ಕೊಚ್ಕೊಂಡು ಹೋಗೋದಿಲ್ವೇ?
ಅಥವಾ ಬೇರೆಯವ್ರನ್ನ ಪ್ರೀತಿಸಿ ಅಂತ ಯಾರೋ ನಿಮ್ಮ ಹಿಂದಿನವರು ನಿಮಗೆ ಹೇಳಿದ್ರು. ನೀವು ಈ ಕಾಲಘಟ್ಟದಲ್ಲಿ ಎಲ್ಲರನ್ನೂ ಪ್ರೀತಿಸ್ತಾ ಕೂತ್ಕೊಂಡ್ರೆ ಶತ್ರುವಿನ ಪ್ರೀತಿಸ್ತಕ್ಕಂಥ ಕಾಲ ಹೋಯಿತು, ಹಿಂದಕ್ಕೆ ಹೋಯಿತು. ಶತ್ರುವಿನ ಮುಂದೆ ಬುದ್ಧಿವಂತಿಕೆಯಿಂದ ಬದುಕು ನಡೆಸ್ತಕ್ಕಂಥ ಕಾಲ ಬಂತು. ಒಂದು ಕೆನ್ನೆಗೆ ತೋರಿಸಿದ್ರೆ ಇನ್ ಒಂದು ಕೆನ್ನೆಗೆ ಹೊಡೆದ್ರೆ ಇನ್ನೊಂದು ಕೆನ್ನೆಯನ್ನು ತೋರಿಸ್ತಕ್ಕಂಥ ಕಾಲ ಹಿಂದಕ್ಕೆ ಹೋಯಿತು. ಅವತ್ತು ಆ ಚಿಂತನೆಯನ್ನು ರೂಪಿಸಿದಂಥ ವ್ಯಕ್ತಿ ಅವತ್ತಿನ ಕಾಲಘಟ್ಟದಲ್ಲಿ ಅವತ್ತಿನ ಒಂದು ರೀತಿ ನೀತಿಗಳು, ಅವತ್ತಿನ ಸನ್ನಿವೇಶಗಳ ತಕ್ಕ ಹಾಗೆ ಅವರು ಆ ಚಿಂತನೆಯನ್ನು ರೂಪಿಸಿದರು. ಇವತ್ತು ಅವತ್ತು ನೀವು ಒಂದು ಕೆನ್ನೆಗೆ ಹೊಡೆದಂಥ ವ್ಯಕ್ತಿಗೆ ಇನ್ನೊಂದು ಕೆನ್ನೆ ತೋರಿಸಿದ್ರೆ ಅವನು ಪುಸ್ತ ತುಂಬ ಸಂಕೋಚವುಳ್ಳವನಾಗ್ತಾಯಿದ್ದ, ಪಶ್ಚಾತ್ತಾಪ ಪಡ್ತಾಯಿದ್ದ. ಆದರೆ ನೀವು ಇವತ್ತು ಒಂದು ಕೆನ್ನೆಗೆ ಹೊಡೆದಂಥ ವ್ಯಕ್ತಿಗೆ ಇನ್ನೊಂದು ಕೆನ್ನೆಯನ್ನು ತೋರಿಸಿದ್ರೆ ಅವನು ಪಟಾರ್ ಅಂತ ಇನ್ನೊಂದು ಹೊಡಿತಾನೆ. ಇದು ಇವತ್ತಿನ ನಿಯಮ. ಆದ್ದರಿಂದ ನೀವು ನೀವು ಚಿಂತ ಹಳೆ ಹಳೇ ಹಿಂದೆ ಇರ್ತಕ್ಕಂಥ ಚಿಂತನೆಗಳನ್ನು, ಹಿಂದಿನವರು ನಮ್ಗೆ ಹೇಳಿರ್ತಕ್ಕಂಥ ಚಿಂತನೆಗಳನ್ನು ಅಳವಡಿಸ್ಕೋಬೇಡಿ ಅಂತ ಹೇಳ್ತಾ ಇಲ್ಲ. ನಿಮ್ಮದೇ ಚಿಂತನೆಯ ಮಾಡಿ ಅದನ್ನು ನಿಮ್ಮ ಜೀವನದಲ್ಲಿ ರೂಪಿಸ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ ಅಂತ ಓಶೋ ಭಗವಾನ್ ಹೇಳ್ತಾರೆ. ಈಗ ಓಶೋಗೆ ಸಂಬಂಧಪಟ್ಟಂಥ ಅವರ ಬದುಕಿನ ಕೆಲವು ವಿವರಗಳನ್ನು ನೋಡೋಣ. ಓಶೋ ಸಾವಿರದ ಒಂಬೈನೂರ ಮೂವತ್ತಾರನೇ ಇಸ್ವಿ ಡಿಸೆಂಬರ್ ಹನ್ನೊಂದನೇ ತಾರೀಕು ಈ ಇವತ್ತಿನ ಮಧ್ಯಪ್ರದೇಶದ ರೈಸ್ ಜಿಲ್ಲೆಯ ಕುಚ್ವಾಡ ಗ್ರಾಮದಲ್ಲಿ ಹುಟ್ಟಿದರು. ಅದೊಂದು ಚಿಕ್ಕ ಹಳ್ಳಿ, ಅಲ್ಲಿ ಅವರು ಹುಟ್ಟಿದರು. ಅವ್ರ ತಂದೆ ಬಾಬುಲಾಲ್ ಜೈನ್, ಅವ್ರ ತಾಯಿ ಸರಸ್ವತಿ ಜೈನ್. ಅವ್ರಿಗೆ ಅವರ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಅವರಿಗೆ ಜ್ಞಾನೋದಯ ಆಯಿತು ಅಂತ ಕೆಲವರು ಹೇಳ್ತಾರೆ. ಕೆಲವರು ಹೇಳೋ ಪ್ರಕಾರ ಅವ್ರಿಗೆ ಹುಟ್ಟಿದಾಗ ಇಪ್ಪತ್ತೊಂದನೇ ವಯಸ್ಸು ಆದಮೇಲೆ ಪ್ರತಿ ಏಳು ವರ್ಷಕ್ಕೊಂದ್ಸಲ ಅವರನ್ನು ಸಾವು ಅವರ ಹತ್ರ ಬರ್ತದೆ ಅಂತ ಜ್ಯೋತಿಷ್ಯರು ಅವರಿಗೆ ಹೇಳಿರ್ತಾರೆ. ಅವರ ತಂದೆ ತಾಯಿಗಳಿಗೆ ಜ್ಯೋತಿಷ್ಯರು ಹೇಳಿರ್ತಾರೆ. ಅದಕ್ಕೋಸ್ಕರ ಇಪ್ಪತ್ತೊಂದು ವರ್ಷ ಆದಮೇಲೆ ಅವರು ಸಾಯ್ತಾರೆ ಅಂತ ಅವ್ರ ತಂದೆ ತಾಯಿಗಳು ತಿಳ್ಕೊಂಡಿರ್ತಾರೆ. ಹೌದು, ಇದು ರಜನೀಶ್ರಿಗೂ ಸಹ ಗೊತ್ತಾಯಿತು. ರಜನೀಶ್ ಏನು ಮಾಡಿದ್ರು, ಸೀದಾ ಹೋಗಿ ನನಗೆ ಈ ದಿನ ಸಾವು ಬರ್ತದೆ, ಇಪ್ಪತ್ತೊಂದು ವರ್ಷ ಆಯ್ತಲ್ಲ, ಈ ದಿನ ನನಗೆ ಸಾವು ಬರ್ತದೆ ಅಂತ ಹೇಳಿ ಸೀದಾ ಒಂದು ದೇವಾಲಯಕ್ಕೆ ಹೋದರು. ದೇವಾಲಯಕ್ಕೆ ಹೋಗಿ ಅವರು ಕೂತ್ಕೊಂಡ್ರು. ಏಳು ದಿನಗಳವರೆಗೆ ಸಾವನ್ನು ಆಹ್ವಾನಿಸ್ತಾ ಕೂತ್ಕೊಂಡ್ರು. ಸಾವು ಇವತ್ತು ಬರ್ಬೋದು ಅಥವಾ ನಾಳೆ ಬರ್ಬೋದು ಅಂತ. ಕೆಲವರ ಅಭಿಪ್ರಾಯದ ಪ್ರಕಾರ ಅವ್ರಿಗೆ ಇಪ್ಪತ್ತೊಂದು ವರ್ಷ ಆದಾಗ ಸಾವಿರದ ಒಂಬೈನೂರ ಐವತ್ತ್ಮೂರನೇ ಇಸ್ವಿ ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ಅವರು ಒಂದು ಉದ್ಯಾನವನಕ್ಕೆ ಹೋದರು. ಒಂದು ಉದ್ಯಾನವನಕ್ಕೆ ಹೋಗಿ ಆ ಉದ್ಯಾನವನದಲ್ಲಿರ್ತಕ್ಕಂಥ ಒಂದು ಮರದ ಕೆಳಗಡೆ ಅವರು ಕೂತ್ಕೊಂಡ್ರು. ಕೆಲವರು ಆ ಓಶೋ ಭಗವಾನ್ ತಾವೇ ಹೇಳ್ಕೊಂಡಿರ್ತಕ್ಕಂಥ ಪ್ರಕಾರ, ನಾನು ಆ ಉದ್ಯಾನವನ್ನು ವನವನ್ನು ಪ್ರವೇಶ ಮಾಡಿದಾಗ ಅಲ್ಲಿ ನನಗೊಂದು ಒಂದು ಪ್ರಜ್ವಲಿಸ್ತಕ್ಕಂಥ ಬೆಳಕು, ಒಂದು ಕಾಂತಿ ನನಗೆ ಕಾಣಿಸ್ತು. ಆ ದಿನ ರಾತ್ರಿ ಆಗಿತ್ತು. ಆ ರಾತ್ರಿಯಲ್ಲಿ ಎಲ್ಲ ಮರ, ಗಿಡ, ಗರಿಕೆ, ಹುಲ್ಲು ಪ್ರತಿಯೊಂದು ಸಹ ನಿದ್ರೆ ಮಾಡ್ತಾಯಿತ್ತು. ಆದರೆ ಯಾವುದೋ ಒಂದೇ ಒಂದು ಮರ ಮಾತ್ರ ಎಚ್ಚರವಾಗಿತ್ತು. ಅದರ ಬೆಳಕು ನನ್ನನ್ನು ಆಕರ್ಷಿಸ್ತು. ಅದರಿಂದ ಪ್ರಜ್ವಲಿಸ್ತಕ್ಕಂಥ ಬೆಳಕು ಬರ್ತಾಯಿತ್ತು. ಆ ಬೆಳಕಿನ ಅಡಿನಲ್ಲಿ ಆ ಮರದ ಕೆಳಗಡೆ ಕೂತ್ಕೊಂಡು ನಾನು ಧ್ಯಾನಾಸಕ್ತನಾದೆ ಅಂತ ಹೇಳ್ತಾರೆ. ಓಶೋ ಭಗವಾನ್ ಸುಮಾರು ಏಳು ದಿನಗಳವರೆಗೆ ಆ ಮರದ ಕೆಳಗಡೆ ಕೂತ್ಕೊಂಡಿದ್ರಂತೆ. ಮರದ ಕೆಳಗಡೆ ಕೂತ್ಕೊಂಡು ಒಂದು ಧ್ಯಾನವನ್ನು ಮಾಡ್ತಾರೆ. ಧ್ಯಾನ ಮಾಡಿದಾಗ ಅವ್ರಿಗೆ ಜ್ಞಾನೋದಯವಾಗ್ತದೆ. ಅದನ್ನು ಅವರು ಮುಂದೆ ಎಲ್ಲ ಕಡೆ ತಮ್ಮ ಉಪನ್ಯಾಸಗಳಿಗೆ ಬೋಧಿಸೋಕ್ಕೆ ಶುರುವಾಗ್ತಾರೆ. ಅವರೊಬ್ಬರು ಜೈನ್ ಆದ್ದರಿಂದ ಅವರನ್ನು ಜೈನರ ಸಂಘ ಸಂಸ್ಥೆಗಳು ಉಪನ್ಯಾಸ ಕೊಡೋದಕ್ಕೋಸ್ಕರ ಕರೆಸ್ಕೊತಾ ಇರ್ತವೆ. ಸಾವಿರದ ಒಂಬೈನೂರ ಐವತ್ತೆಂಟನೇ ಇಸ್ವಿಯಿಂದ ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿವರೆಗೂ ಅವರು ಅವಿರತವಾಗಿ ಜೈನರ ಧ್ಯಾನ ಕೇಂದ್ರಗಳಲ್ಲಿ ತಮ್ಮ ಪ್ರವಚನಗಳನ್ನು ನಡೆಸ್ತಾರೆ. ಆದರೆ ಜೈನರಾಗಿದ್ರೂ ಸಹ ಯಾರು ರಜನೀಶ್, ಆಚಾರ್ಯ ರಜನೀಶ್ ಅಂತ ಆಗ ಹೆಸರು ಅವ್ರದ್ದು, ಆಚಾರ್ಯ ರಜನೀಶ್ ಅಂತ ರಜನೀಶ್ ತಮ್ಮ ಬೋಧನೆಗಳಲ್ಲಿ ಜೈನ ಧರ್ಮವನ್ನು ಮಾತ್ರ ಅಲ್ಲ, ಪ್ರಪಂಚದ ಎಲ್ಲ ಧರ್ಮಗಳನ್ನು ಟೀಕೆ ಮಾಡ್ತಾರೆ. ಎಲ್ಲ ಧರ್ಮದಗಳಿರ್ತಕ್ಕಂಥ ಮೌಢ್ಯಗಳನ್ನು ಎತ್ತಿ ತೋರಿಸ್ತಾರೆ. ಸತ್ಯ ಯಾವುದು, ಸುಳ್ಳು ಯಾವುದು ಅಂತಕ್ಕಂಥದ್ದನ್ನು ಅವರು ತಮ್ಮ ಪ್ರವಚನಗಳಲ್ಲಿ ಹೇಳೋಕ್ಕೆ ಶುರುವಾಯ್ತಾರೆ. ಆದರೆ ಒಂದು ಮತದ ಪರವಿರ್ತಕ್ಕಂಥ ಸಂಸ್ಥೆಗಳು, ಒಂದು ಧರ್ಮದ ಪರ ಇರ್ತಕ್ಕಂಥ ಸಂಸ್ಥೆಗಳು, ಒಂದು ಜಾತಿ ಅಥವಾ ಪಕ್ಷದ ಪರ ಇರ್ತಕ್ಕಂಥ ಸಂಸ್ಥೆಗಳು ಯಾವುದೇ ಕಾರಣಕ್ಕೂ ಏನು ಹೇಳ್ತವೆ, ಅವ್ರ ಕಡೆಗೆ ಮಾತಾಡಬೇಕು, ಅವ್ರ ಪಕ್ಷದ ಬಗ್ಗೆನೇ ಮಾತಾಡಬೇಕು, ಅವ್ರ ಧರ್ಮದ ಬಗ್ಗೆನೇ ಮಾತಾಡಬೇಕು, ಅವ್ರ ಧರ್ಮವನ್ನು, ಅವ್ರ ಮತವನ್ನು, ಅವ್ರ ಜಾತಿಯನ್ನು, ಅವ್ರ ಪಕ್ಷವನ್ನು ಹೊಗಳಬೇಕು ಅಂತ ಇಷ್ಟಪಡ್ತವೆ. ಆದರೆ ಓಶೋ ಭಗವಾನ್ ಆ ರೀತಿ ಇರಲಿಲ್ಲ. ಮಹಾವೀರನ ಸಿದ್ಧಾಂತಗಳನ್ನು ಹೇಳ್ತಾ ಇದ್ದರೂ ಸಹ ಅದರ ಹಿಂದೆ ಅವರು ಎಲ್ಲ ಧರ್ಮಗಳ ತತ್ವ ಸಿದ್ಧಾಂತಗಳ ಹಿಂದೆ ಇರ್ತಕ್ಕಂಥ ಮೌಢ್ಯ ಯಾವುದು, ಆ ಚಿಂತನೆಗಳ ಹಿಂದೆ ಇರ್ತಕ್ಕಂಥ ಸುಳ್ಳು ಯಾವುದು, ಸತ್ಯ ಯಾವುದು, ಯಾವುದನ್ನು ನಾವು ಅಳವಡಿಸ್ಕೋಬೇಕು ಅಂತ ಹೇಳ್ತಿರುತ್ತಾರೆ. ಹಂಗಾಗಿ ಜೈನ ಧರ್ಮದ ಆ ಸಂಸ್ಥೆಗಳು ಅವರನ್ನು ಅರವತ್ತೆರಡನೇ ಇಸ್ವಿ ಆದಮೇಲೆ ಅವ್ರನ್ನ ಸಂಪೂರ್ಣವಾಗಿ ಕೈ ಬಿಟ್ಬಿಡ್ತವೆ. ಆಮೇಲೆ ಮುಂದೆ ಅವರು ಸ್ನಾತಕೋತ್ತರ ಪದವಿ ಡಿಗ್ರಿ ಮುಗಿಸ್ಕೊಂಡಿರ್ತಾರೆ. ಅಷ್ಟಲ್ಲಾಗಲೇ ಅವರು ಸ್ನಾತಕೋತ್ತರ ಪದವಿಗೆ ಹೋಗಿ ಅಡ್ಮಿಷನ್ ಆಯ್ತಾರೆ. ಅಡ್ಮಿಷನ್ ಆಗಿ ಎಮ್ ಎ ಮಾಸ್ಟರ್ ಕೋರ್ಸ್ನಲ್ಲಿ ತತ್ವಜ್ಞಾನದಲ್ಲಿ ಮಾಸ್ಟರ್ ಕೋರ್ಸ್ನ ಮಾಡ್ಕೋತಾರೆ. ಆ ವಿಚಾರ ಮುಂದೆ ತಿಳ್ಕೊಳ್ಳೋಣ. ಈಗ ಸದ್ಯಕ್ಕೆ ನಾನು ಹೇಳೋದೇನೆಂದರೆ, ಅವರು ಎಲ್ಲಿಯೂ ಸಹ ಯಾವ ಧರ್ಮವನ್ನು ಯಾವ ಮತವನ್ನೂ ಹೊಗಳಲಿಲ್ಲ, ತೆಗಳಲೂ ಇಲ್ಲ. ಎಲ್ಲ ಧರ್ಮಗಳ ಎಲ್ಲ ಮತಗಳ ಮೌಢ್ಯಗಳನ್ನು ಎತ್ತಿ ತೋರಿಸಿದ್ರು. ಇದರಿಂದ ಧಾರ್ಮಿಕ ಎಲ್ಲ ಧರ್ಮದ ಧಾರ್ಮಿಕ ಮುಖಂಡರ ಕೆಂಗಣ್ಣಿಗೆ ಗುರುವ ಗುರಿಯಾದರು, ಎಲ್ಲ ರಾಜಕಾರಣಿಗಳ ಕೆಂಗಣ್ಣಿಗೆ ಗುರಿಯಾದರು. ನಾನು ನಿಮ್ಗೆ ಹೇಳಿದೆ, ಅವರು ಗಾಂಧೀಜಿಯನ್ನೇ ಟೀಕೆ ಮಾಡಿದ್ರು ಅಂತ, ಗಾಂಧೀಜಿಯವರ ತತ್ವಗಳನ್ನೇ ಟೀಕೆ ಮಾಡಿದ್ರು. ಆದರೆ ಗಾಂಧೀಜಿಯವರ ನಡವಳಿಕೆಯನ್ನು ತುಂಬ ಇಷ್ಟಪಡ್ತಾಯಿದ್ರು, ಅಭಿಮಾನಿಸ್ತಾಯಿದ್ರು. ಯಾಕೆ? ಗಾಂಧೀಜಿ ಸತ್ಯ ಹೇಳಬೇಕು ಅಂತ ಹೇಳಿದ್ರು. ಯಾವ ಕಾಲದಲ್ಲಿ ಸತ್ಯ ಹೇಳಬೇಕು ಅಂತ ಚಿಂತನೆ ಮಾಡಬೇಕಾಗಿರೋದು ನಮ್ಮ ಧರ್ಮ, ಅದು ನಮ್ಮ ಕರ್ತವ್ಯ. ಆದರೆ ತಾವು ಏನು ಚಿಂತನೆ ಮಾಡಿ ತಮ್ಮ ಸ್ವಂತ ಚಿಂತನೆಯಲ್ಲಿ ಗಾಂಧೀಜಿ ಸತ್ಯ ಹೇಳಬೇಕು ಅಂತ ಅಂದ್ಕೊಂಡಿದ್ರು, ಆ ಸತ್ಯವನ್ನು ಅವರು ನಿರಂತರವಾಗಿ ಪಾಲಿಸ್ತಾ ಬಂದರು. ಅದು ಬದುಕಿರೋವರೆಗೂ ಅವರು ಸುಳ್ಳನ್ನು ಹೇಳಲಿಲ್ಲ, ಪ್ರಾಮಾಣಿಕವಾಗಿಯೇ ಇದ್ದರು. ಅವ್ರ ಸುತ್ತಮುತ್ತ ಇರೋರೆಲ್ಲ ಭ್ರಷ್ಟರಾಗಿದ್ರು, ಸುಳ್ಳು ಹೇಳ್ತಕ್ಕಂಥವರಾಗಿದ್ದರು. ಗಾಂಧಿ ಮಾತ್ರ ಯಾವತ್ತೂ ಸುಳ್ಳು ಹೇಳಲಿಲ್ಲ, ಭ್ರಷ್ಟರಾಗಲಿಲ್ಲ. ತಮ್ಮ ಒಂದು ಪ್ರಾಮಾಣಿಕತೆಗೆ, ತಮ್ಮ ಸಿದ್ಧಾಂತಕ್ಕೆ ಬದ್ಧರಾಗಿದ್ದರು. ಇದರಿಂದನೇ ಓಶೋ ಭಗವಾನ್ ಅಂದರೆ ಆಚಾರ್ಯ ರಜನೀಶ್, ಒಂದು ಆಚಾರ್ಯ ರಜನೀಶ್, ಆಮೇಲೆ ಭಗವಾನ್ ರಜನೀಶ್, ಆಮೇಲೆ ಓಶೋ ಭಗವಾನ್ ಅವರು ಅವರ ಗಾಂಧೀಜಿಯವ್ರನ್ನ ತತ್ವಗಳನ್ನು ಅಭಿನಂದಿಸ್ತಾಯಿದ್ರು, ಆರಾಧಿಸ್ತಾಯಿದ್ರು. ಆದರೆ ಗಾಂಧೀಜಿಯವರನ್ನು ಹಿಂಸಾವಾದಿ ಅಂತ ಟೀಕೆ ಮಾಡ್ತಾಯಿದ್ರು. ನಾಳಿನ ಸಂಚಿಕೆಯಲ್ಲಿ ಇತರ ವಿಚಾರಗಳನ್ನ ನಾವು ಮಾತಾಡೋಣ. ದಯವಿಟ್ಟು ನನ್ನ ಸಬ್ಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ, ಬೆಲ್ ಐಕಾನ್ನ ಬೆಲ್ ಬಟನ್ನ ಒತ್ತಿ. ನಿಮಗೆ ಇಷ್ಟ ಆದರೆ ಖಂಡಿತವಾಗಿ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಅನ್ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ದಯವಿಟ್ಟು ಪ್ರೋತ್ಸಾಹಿಸಿ. ನಾನು ಇನ್ನೂ ಹೆಚ್ಚಿನ ತತ್ವಜ್ಞಾನಿಗಳ ತತ್ವಚಿಂತನೆಗಳನ್ನು ಈ ಜಗತ್ತಿಗೆ ಪರಿಚಯ ಮಾಡಬೇಕು ಅಂತಿದ್ದೀನಿ. ಧನ್ಯವಾದಗಳು.